ಐ ವಾಸ್ ಅನಾಥೆ ಆಗಿದೆ ನಾನು ನಾನು ನಮ್ಮ ಅಪ್ಪ ಅಮ್ಮ ನನ್ನ ದತ್ತುತ್ತ ನಾನು ಎತ್ತವ್ರು ಬಿಟ್ಟು ಹೋಗ್ಬಿಟ್ರು ಐ ತಿಂಕ್ ಅವರು ಮುಂಚೆನೇ ಗೊತ್ತಿತ್ತು ರೀ ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ರಿ ನನಗೆ ಗೊತ್ತು ನೀವು ಹೇಗೆ ನನ್ನ ಟ್ರೀಟ್ ಮಾಡಿದ್ರಿ ಫಸ್ಟ್ ನಾನು ಸೊ ಇವತ್ತು ಏನಕ್ಕೆ ವಿಧ ಇದ್ದೀನಿ ಅಂದರೆ ಸೊ ಸಮ್ ಕ್ವಶನ್ಸ್ ಸ್ವಲ್ಪ ಪ್ರಶ್ನೆಗಳು ನನ್ನಲ್ಲೇ ನನಗೆ ಉಳ್ಕೊಂಬಿಟ್ಟಿದೆ ಸೊ ಇನ್ನು ನೀವು ಎಲ್ಲೂ ನನಗೆ ಇಷ್ಟಿನದವರೆಗೂ ದ್ವೇಷ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ನನಗೆ ಗೊತ್ತಿಲ್ಲ ಸೊ ಇನ್ನೂ ಎಷ್ಟಿನದವರೆಗೂ ಈ ಬ್ಯಾಡ್ ಕಮೆಂಟ್ಸ್ ಎಷ್ಟು ಎಷ್ಟಿನದವರೆಗೂ ನನ್ನ ದ್ವೇಷ ಮಾಡಬೇಕು ಅಂದ್ಕೊಂಡಿದ್ದೀರ ನನಗೆ ಬೈಬೇಕು ಅಂದ್ಕೊಂಡಿದ್ದೀರಾ ನನಗೆ ಗೊತ್ತಿಲ್ಲ ಬಟ್ ನಾನು ಯಾವ ಪರಿಸ್ಥಿತಿ ಬಂದಿದ್ದೀನಿ ಅಂದರೆ ಇನ್ನು ಇದನ್ನು ನನಗೆ ಖಂಡಿತವಾಗೂ ತಗೊಳ್ಳೋ ಶಕ್ತಿ ಇಲ್ಲ ಪ್ರತಿಯೊಂದನ್ನು ತಗೊಳ್ಳೋ ಶಕ್ತಿ ಇಲ್ಲ ತಗೊಂಡ್ ತಗೊಂಡ್ ನನಗೇನು ಸಾಕಾಗ್ಬಿಡಿದೆ ಸೊ ಇನ್ನು ಎಷ್ಟು ದಿನ ಇದನ್ನು ತಗೊಬೇಕು ಅಂತ ನನಗೂ ಕೂಡ ಗೊತ್ತಿಲ್ಲ ಇಲ್ಲಿವರೆಗೂ ಓಕೆ ಇಲ್ಲಿವರೆಗೂ ಓಕೆ ಇಲ್ಲಿವರೆಗೂ ಓಕೆ ಬಟ್ ಪ್ರತಿದು ಪ್ರತಿ ಸತಿ ತಗೊಂಡ್ ತಗೊಂಡು ಸಾಕಾಗಿ ಹೋಗಿದೆ ನನಗೂ ಪ್ರತಿಯೊಂದಕ್ಕೂ ನಾನು ಉತ್ತರಿಸ್ಬೇಕಿತ್ತು ಉತ್ತರ ಕೊಡಬೇಕಿತ್ತು ನಾನು ಮಾಡಿದ ತಪ್ಪುಗಳಿಗಾಗಿರಲಿ ನಾನು ಮಾಡಿದ ಎಡವಟ್ಟಿಗೆ ಎಲ್ಲದಕ್ಕೂ ಎಲ್ಲ ಅದಕ್ಕೂ ನಾನು ಉತ್ತರ ಕೊಡಬೇಕಿತ್ತು ಬಟ್ ನಾನು ಯಾವತ್ತೂ ಅದನ್ನ ಮಾಡಿಲ್ಲ ಸೊ ಮೇನ್ಲಿ ಏನು ಅಂದರೆ ನೀವೆಲ್ಲರೂ ನಾನು ತುಂಬ ನಂಬಿದ್ರಿ ನಂಗೆ ಗೊತ್ತು ನೀವು ನನ್ನ ಫಸ್ಟು ಸ್ಟಾರ್ಟಿಂಗ್ ಇಟ್ಟಿಗೆ ಟಾಪಿತ್ತು ನಾ ಬಂದಾಗ ತುಂಬಾ ನಾ ಇಷ್ಟಪಡ್ತಿತ್ತು ಅಂತ ನನಗೆ ಚೆನ್ನಾಗಿ ಗೊತ್ತು ತುಂಬಾ ತುಂಬ ಇಷ್ಟಪಡ್ತಿದ್ರಿ ಬಟ್ ನಾನು ಅದನ್ನು ಉಳಿಸ್ಕೊಳ್ಳಿಲ್ಲ ಆ ಬೇಜಾರ್ ನನಗೆ ಯಾವಾಗ್ಲೂ ಇದೆ ಸೊ ನಿಮ್ಮ ಹತ್ರ ಮಾತ್ರ ಅಲ್ಲ ಈವನ್ ನಮ್ಮ ಅಪ್ಪ ಅಮ್ಮ ಇವರೆಲ್ಲರಿಗೂ ಮೋಸ ಮಾಡಿದ್ದೀನಿ ಅನ್ಸುತ್ತೆ ನನ್ನ ಫ್ಯಾಮಿಲಿಗೂ ಕೂಡ ಮಾಡಿದ್ದೀನಿ ಆ ಕ್ಯಾಬಾಗ್ಲೂ ನನ್ನ ಕಾಡ್ತೀನಿ ಬಟ್ ದಿನದವರೆಗೂ ಎಲ್ಲಾನು ಸಹಿಸ್ಕೊಂಡಿದ್ದೆ ನಾನು ಮಾಡಿದ ತಪ್ಪಗೋಸ್ಕರ ಯಾಕಂದರೆ ನಾನು ಮಾಡಿರೋ ತಪ್ಪು ಏನು ಉತ್ತರ ಕೊಡೋಕೆ ಅಂತಿರಲಿಲ್ಲ ಯಾವುದಕ್ಕೂ ಕೂಡ ನಾನು ನನಗೇನು ಅನ್ಕೊಂದಿ ಅಲ್ಲ ಸರಿ ಹೋಗುತ್ತೆ ಸರಿ ಹೋಗುತ್ತೆ ಸರಿ ಹೋಗುತ್ತೆ ಪ್ರತಿಯೊಂದು ಸರಿ ಹೋಗುತ್ತೆ ಅಂತ ಇಲ್ಲಿವರೆಗೂ ಅದನ್ನ ಇದನ್ನೆಲ್ಲ ಕರ್ಕೊಂಡು ಬಂದೆ ಯಾರಿಗೂ ಕೂಡ ಉತ್ತರ ಕೊಟ್ಟಿಲ್ಲ ನಾನು ಇವನ್ ನಾನು ನಮ್ಮ ಅಪ್ಪ ಕೂಡ ಕ್ಷಮೆ ಕೇಳಲಿಲ್ಲ ಅವ್ರ ಹತ್ರ ನಾನು ಕ್ಷಮೆ ಕೇಳಬೇಕಿತ್ತು ಬಟ್ ನಾನು ಕೇಳಲಿಲ್ಲ ಏನಕ್ಕಾದ್ರೆ ನನಗೆ ಕ್ಷಮೆ ಕೇಳೋ ಮುಖ ಇರಲಿಲ್ಲ ನನಗೆ ಗೊತ್ತಿತ್ತು ನಾನು ಮಾಡಿದ್ದು ತಪ್ಪು ಅಂತ ನಾನೇನು ಅನ್ಕೊತಿದ್ದೆ ಸ್ಟಾರ್ಟಿಂಗಿದ್ ತಪ್ಪು ಅಂತ ಗೊತ್ತಾದಾಗ ನನಗೆ ಸತೋಗ್ಬಿಡ್ಬೇಕು ಅಂತಲೇ ಅನ್ಸಿದ್ದು ಅದಕ್ಕೋಸ್ಕರ ನಾನು ಪ್ರಯತ್ನ ಕೂಡ ಪಟ್ಟಿದ್ದೀನಿ ಬಟ್ ನಾನು ಪ್ರಯತ್ನ ಪಟ್ಟಾಗ್ಲೂ ನಾನು ಬರೀ ನೋಡಿದ್ದು ನಮ್ಮಮ್ಮನ ಕಣ್ಣೀರಷ್ಟೇ ನಾನು ಇನ್ನೇನು ನೋಡಲಿಲ್ಲ ಬರೀ ಅವ್ರ ಕಣ್ಣೀರ್ನಷ್ಟೇ ನೋಡಿದ್ದು ಅದಕ್ಕೋಸ್ಕರ ನನಗಿನ್ನೊಂದು ಅವಕಾಶ ಸಿಗುತ್ತೆ ಅಮ್ಮಗೋಸ್ಕರ ಬಾಳ್ಬೇಕು ಬದುಕ್ಬೇಕು ಅಂತ ಇಲ್ಲಿವರೆಗೂ ಇದೆ ನಾನು ಏನ್ ತಪ್ಪು ಮಾಡದ್ನೋ ನಾನು ಅದನ್ನ ಬೇಕು ಅಂತ ಮಾಡ್ಲಿಲ್ಲ ಅದಕ್ಕೆ ಅದು ಆಗೋಯ್ತು ನಾನು ಯಾವ್ದು ಬೇಕು ಅಂತ ಮಾಡಿಲ್ಲ ನನಗೆ ಬುದ್ಧಿ ಇರಲಿಲ್ಲ ಏನು ನನಗ್ ಗೊತ್ತಿರ್ಲಿಲ್ಲ ಏನಾಯ್ತು ಅಂತ ಅದಕ್ಕೆ ತುಂಬಾ ನಾನು ಪಶ್ಚಾತ್ತಾಪ ಪಡಿದ್ದೀನಿ ಸೊ ಈ ವಿಷಯ ಇಟ್ಕೊಂಡು ತುಂಬಾ ಜನ ನಮ್ಮ ಅಪ್ಪ ಅಮ್ಮನ್ ಕೂಡ ಬೈದ್ರು ಇನ್ನು ಕೆಲವೊಬ್ಬರಂತೂ ನನ್ನ ನಮ್ಮ ಅಪ್ಪ ಅಜ್ಜಿ ಬದುಕಿದ್ರೆ ಇದನ್ನು ಸಹಿಸ್ತಿರ್ಲಿಲ್ಲ ಅವ್ರು ಸತೋಗಿದ್ದೆ ಒಳ್ಳೇದಾಯಿತು ಹಂಗೆ ಹಿಂಗೆ ನಿಜವಾಗ್ಲೂ ಹೇಳ್ತೀನಿ ಅಪ್ಪ ಅಮ್ಮ ಏನೂ ಹೇಳಬೇಡಿ ಅವ್ರು ತುಂಬ ಒಳ್ಳೆಯವರು ನಾನೇ ಕೆಟ್ಟವಳು ಅವ್ರು ತುಂಬ ಅಂದರೆ ತುಂಬ ಒಳ್ಳೆಯವರು ಈ ನನ್ನ ಫ್ಯಾಮಿಲಿನೂ ಅಷ್ಟೇ ತುಂಬ ಅಂದರೆ ತುಂಬ ಒಳ್ಳೆಯವರು ಅವ್ರದ್ದು ಏನೂ ತಪ್ಪಿಲ್ಲ ಇದರಲ್ಲಿ ನಾನು ಒಬ್ಳದಾಗ ತಪ್ಪಿದ್ದು ವಿಷಯ ಏನು ಅಂದ್ರೆ ಎಲ್ಲಾರ್ಗೂ ಅಪ್ಪ ಅಮ್ಮ ಇರ್ತಾರೆ ಈ ವಿಷಯನ ನಾನು ಎಲ್ಲೂ ಹೇಳ್ಬಾರ್ದು ಯಾರಿಗೂ ಹೇಳ್ಬಾರ್ದು ಅಂತ ತುಂಬಾ ಮುಚ್ಚಿಟ್ಟಿದ್ದೆ ಬಟ್ ಇವತ್ ನನ್ ಎಲ್ಲಾರ್ಗು ತಿಳಿಸ್ಬೇಕು ಅಪ್ಪ ಅಮ್ಮ ಎಷ್ಟು ಒಳ್ಳರು ಅಂತ ಮೊದಲ ನನಗೆ ಅಪ್ಪ ಅಮ್ಮ ಇರಲಿಲ್ಲ ಐ ವಾಸ್ ಅನಾಥೆ ಆಗಿದ್ದೆ ನಾನು ನಾನು ನಮ್ಮ ಅಪ್ಪ ಅಮ್ಮ ನನ್ನ ದತ್ತರು ನನ್ ಎತ್ತವ್ರು ಬಿಟ್ಟು ಹೋಗ್ಬಿಟ್ರು ಐ ತಿಂಕ್ ಅವರು ಮುಂಚೆನೇ ಗೊತ್ತಿತ್ತು ಅನ್ಸುತ್ತೆ ನಾನು ಈ ತರ ಮಾಡ್ತೀನಿ ತಪ್ಪು ಕೆಲ್ಸ ಆಗಲ್ಲ ಅಂತ ಗೊತ್ತಿದ್ದೆ ಬಿಟ್ಟೋದ್ರು ಅನ್ಸುತ್ತೆ ಅವ್ರು ನಾನು ಹುಟ್ಟಾಗ್ಲೆ ಬಿಟ್ಟೋದ್ರು ಆಮೇಲೆ ಇವ್ರು ತಂದು ಸಾಕಿದ್ರು ಬಟ್ ಇವ್ರು ಸಾಕಿದಕ್ಕೆ ನಾನು ಏನ್ ನ್ಯಾಯ ಕೊಟ್ಟೆ ಮಾಡಿದ್ ಬರೀ ತಪ್ಪಾಗಿತ್ತಲ್ಲ ಮಾಡಿದ ತಪ್ಪಾಗಿತ್ತು ನನಗೆ ಗೊತ್ತು ನನ್ನಿಂದ ತುಂಬಾ ಮಾತು ಕೇಳಿರ್ತಾರೆ ಇವ್ರು ಅಂತ ಬಟ್ ಇವ್ರು ಕೊಟ್ಟಿದ ಪ್ರೀತಿ ಯಾವತ್ತೂ ನ್ಯಾಯ ಕೊಟ್ಟಿಲ್ಲ ಅನ್ಸುತ್ತೆ ಇವನ್ ನನ್ನ ಫ್ಯಾಮಿಲಿನೂ ಅಷ್ಟೇ ಇಲ್ಲಿವರೆಗೂ ಒಂದು ಮಾತು ನನಗೇನು ಹೊಂದಿಲ್ಲ ಅವ್ರ ಸ್ವಂತ ಅವ್ರ ಅವ್ರಿಗೆ ಸೇರಿದವ್ಳ ಅಲ್ಲ ಅಂದ್ರೂ ಯಾವತ್ತೂ ನನ್ಗೇನು ಒಂದಿಲ್ಲ ತುಂಬಾನೇ ತುಂಬಾ ನಿಂತಿದ್ದಾರೆ ನನ್ನ ಜೊತೆ ನನ್ ಕುಗ್ದಾಗ ನನ್ನ ಜೊತೆ ನಿಂತಿದ್ದಾರೆ ನನಗೆ ಗೊತ್ತಿಲ್ಲ ನಾನು ಏನ್ ಈ ತರ ತಪ್ಪು ಮಾಡಿದ್ದೆ ಅಂತ ಅಂದ್ ಗೊತ್ತಿಲ್ಲ ನನ್ ನಿಜವಾಗ್ಲು ಕ್ಷಮೆ ಕೇಳ್ಬೇಕು ಅಂದ್ರೆ ನನ್ನ ಅಪ್ಪ ಅಮ್ಮನ ಕ್ಷಮೆ ಕೇಳ್ತೀನಿ ಅಪ್ಪನ ತುಂಬಾ ಕ್ಷಮೆ ಕೇಳ್ತೀನಿ ನಾನು ಅಮ್ಮನ್ನು ಅಷ್ಟೇ ನನ್ನ ಫ್ಯಾಮಿಲಿಗೂ ಅಷ್ಟೇ ಈ ಥರ ಫ್ಯಾಮಿಲಿ ಸಿಗೋಕೆ ನಾನು ತುಂಬ ಪುಣ್ಯ ಮಾಡಿದ್ದೆ ಈ ಥರ ಅಪ್ಪ ಅಮ್ಮ ಸಿಗೋಕ್ಕೂ ಪುಣ್ಯ ಮಾಡಿದ್ದೆ ಯಾವತ್ತೂ ಕೂಡ ಒಂದು ದಿನವೂ ಕೂಡ ನಾನು ಎತ್ತಪ್ಪು ಮಿಸ್ ಮಾಡ್ಕೊಳ್ಳೋ ಥರ ಇವರು ನಡ್ಕೊಂಡಿಲ್ಲ ಇದನ್ನು ನಾನು ಏನು ಕೇಳ್ತಿದ್ದೀನಿ ಅಂದರೆ ನಿಜವಾಗ್ಲೂ ಬೈಬೇಡಿ ಅವರಿಗೆ ತುಂಬ ಒಳ್ಳೆಯವರು ಅವರು ಯಾರು ಕೂಡ ನನ್ನ ಅಪ್ಪ ಬಗ್ಗೆ ಮಾತಾಡಬೇಡಿ ತುಂಬ ಒಳ್ಳೆಯವರು ಇದ್ರಲ್ಲಿ ಅವ್ರ ತಪ್ಪು ಏನೂ ಇಲ್ಲ ಇದು ನಾನು ಇದ್ದಿದ್ದೆಲ್ಲ ತಪ್ಪು ನಾನು ಮಾಡಿದ ತಪ್ಪು ನಾನು ನಿಮ್ಮ ಹತ್ರನೂ ಕೂಡ ನಾನು ಕ್ಷಮೆ ಕೇಳ್ತೀನಿ ಯಾಕಂದರೆ ನೀವು ಕೂಡ ನನ್ನ ತುಂಬ ನಂಬಿದ್ರಿ ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ರಿ ನನಗೆ ಗೊತ್ತು ನೀವು ಹೇಗೆ ನನ್ನ ಟ್ರೀಟ್ ಮಾಡಿದ್ರಿ ಫಸ್ಟ್ ನಾನು ಟಿಕ್ ಟಾಕಿಂದ ಬಂದಾಗ ನನಗೆ ತುಂಬ ನೀವು ಇಷ್ಟಪಟ್ಟ್ರಿ ತುಂಬಾ ಪ್ರೀತಿ ಕೊಟ್ರಿ ತುಂಬಾ ಅವಾಗ ಬಟ್ ನಾನು ಮಾಡಿದ ತಪ್ಪಿಂದಾನೆ ನೀವೆಲ್ಲಾರ ದ್ವೇಷ ನನ್ನ ನಂಬಿಕೆನೂ ನಾನು ಉಳಿಸ್ಕೊಂಡಿಲ್ಲ ದಯವಿಟ್ಟು ನನಗೆ ಕ್ಷಮಿಸಿ ಇದು ಇದು ಇಷ್ಟೇ ಮಾತ್ರ ಅಲ್ಲ ಇದು ತುಂಬಾ ಇದೆ ನಾನು ಯಾರ್ಯಾರನ್ನ ನಂಬಿದ್ದೆ ಯಾರ್ಯಾರ ನನ್ನ ಗೌರವ ತ ಅನ್ಕೊಂಡಿದ್ದೆ ಪ್ರತಿಯೊಬ್ರು ನನ್ನ ಬಿಟ್ಟೋಗ್ ನನಗೆ ರೀಸನ್ ಕೊಟ್ಟಿದ್ದೆ ನಾನು ಟ್ರೋಲ್ ಆಗಿದ್ದೀನಿ ಅಂತ ಯಾರು ಕೂಡ ನನ್ನ ಜೊತೆ ಇರೋದಕ್ಕೆ ಪ್ರಯತ್ನ ಪಟ್ಟಿಲ್ಲ ಕೆಲವೊಬ್ರು ಪ್ರಯತ್ನ ಪಟ್ಟೆ ನನ್ನ ಜೊತೆ ಇದ್ರು ನನಗೆ ಸಿಕ್ಕಿದ್ದು ಉತ್ತರ ಒಂದೇ ನೀನು ಟ್ರೋಲ್ ಆಗಿದ್ಯಾ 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 ಇಷ್ಟೇ ನಾನು ಉಳಿಸ್ಕೊಂಡು ನಾನು ಉಳಿಸ್ಕೊಳ್ಳೋಕೆ ತುಂಬಾ ಪ್ರಯತ್ನ ಪಟ್ರು ಅವ್ರು ಉಳಿತಿರ್ಲಿಲ್ಲ ನನ್ನ ಜೊತೆ ಬಟ್ ಏನಕ್ಕೆ ಅದಕ್ಕೊಂದೇ ರೀಸನ್ ಕೆಟ್ಟವಳು ಅಂತ ಇದನ್ನೆಲ್ಲ ನನಗೆ ಮನಸ್ಸಲ್ಲಿ ಇಟ್ಕೊಂಡು ತುಂಬ ತುಂಬ ನೋವು ತುಂಬ ನೋವಾಗ ತುಂಬ ನೋವಾಗಿದೆ ಇಷ್ಟ ದಿನದವರೆಗೂ ಯಾರಿಗು ನಾನು ಏನು ಕ್ಷಮೆ ಕೇಳಲಿಲ್ಲ ನಾನು ಮಾಡಿದ ತಪ್ಪಿಗೆ ಏನು ಇವಾಗ ನಾನು ಅಳೋದ್ರಿಂದ ಯೂಸ್ ಇದೆಯೋ ಅಲ್ಲ ನಳಬಾರ್ದು ನಾನು ಬಟ್ ಆದರೂ ಕಣ್ಣೀರು ಬರ್ತಿದೆ ಬಟ್ ನಾನು ಉಳಿಸ್ಕೊಬೇಕು ಅಂತ ಪ್ರಯತ್ನ ಪಟ್ಟವ್ರು ಕೂಡ ಉಳಿದೇ ಇದ್ದಿದ್ದು ಕ್ರೀಸ್ ಅನ್ ಬಂತು ನಂಟ್ರೋಲ್ ಆಗಿದ್ದೀನಿ ಅಂತ ಪ್ರತಿಯೊಬ್ಬರು ಹೋಗ್ಬಿಟ್ಟು ತುಂಬಾ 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 ಪ್ರಯತ್ನ ಪಟ್ಟಿದ್ದೀನಿ ಲೈಫಲ್ಲಿ ನನಗೆ ಫಸ್ಟ್ ಇದ್ದಿದ್ದು ಅಂದ್ರೆ ಯಾರನ್ನೂ ದೂರ ಮಾಡ್ಕೊಬಾರ್ದು ಎಲ್ಲಾರು ಉಳಿಸ್ಕೊಬೇಕು ಎಲ್ಲಾರು ಖುಷಿಯಾಗಿ ಇಟ್ಕೊಬೇಕು ಬೇರೆಯವ್ರ ಖುಷಿ ಹುಡುಕ್ತಾ ಹುಡುಕ್ತಾ ನನ್ ಖುಷಿನೇ ಸಿಗ್ಲಿಲ್ಲ ನನಗೆ ನನ್ ಖುಷಿನೇ ನಾನು ಯಾವತ್ತು ಉಳಿಸ್ಕೊಳ್ಲಿಲ್ಲ ಅನ್ಸುತ್ತೆ ಪ್ರತಿ ಒಬ್ರು ಕೂಡ ನನ್ ಜೊತೆ ಇದ್ದವ್ರು ಅವ್ರಿಗೋಸ್ಕರ ಇದ್ರು ನನ್ನಿಂದ ಅವ್ರಿಗೇನಾದ್ರು ಆಗತ್ತೆ ಯೂಸ್ ನಾನು ಏನಾದರೂ ಯೂಸ್ ಆಗ್ಬೋದೇನೋ ಈ ಕಾರಣಕ್ಕೆ ಬಟ್ ಇದನ್ನೆಲ್ಲಾ ನೋಡ್ಬೇಕಂದ್ರೆ ಯಾವತ್ತು ಯಾರಿಗೂ ಅನ್ನಿಸ್ಲಿಲ್ವ ನಾನು ನಾನು ಕೂಡ ಗುಡ್ ಯುಮನ್ ಬಿ ಹಿಂಗ್ ಆಗ್ಬೋದು ನನ್ನ ಜೊತೆ ಕೂಡ ಇರ್ಬೋದು ನಾನು ಕೂಡ ನನ್ನ ತಪ್ಪುಗಳನ್ನ ತಿತ್ಕೊಂಡಿನಿ ಅಂತ ಯಾರಿಗೂ ಅನ್ನಿಸ್ಲಿಲ್ವಾ ಗೊತ್ತಿಲ್ಲ ಬಟ್ ಬ್ಯಾಡ್ ಬ್ಯಾಡ್ಲಾಕ್ ಇಟ್ಕೊಂಡು ಹುಟ್ಟಿರೋಳಿಗೆ ಇನ್ನೇನು ತುಂಬಾ ಸುತಿ ಅನ್ನಿಸ್ ಏ ಅವ್ರೆತ್ತಪ್ಪ ಅಮ್ಮನೇ ಜೊತೆಲಿಲ್ಲ ಯಾರು ಇರ್ತಾರೋ ಅವಳ ಜೊತೆ ಸರಿ ನನಗ್ ನಾನು ಅನ್ಕೊಂಡಿದ್ದು ಕೂಡ ಇದೆ ಅಲ್ಲ ನನ್ಗೆ ಜನ್ಮ ಕೊಟ್ಟವ್ರೆ ನನ್ ಜೊತೆ ಇರ್ಲಿಲ್ಲ ಇವಾಗ ಯಾರೋ ಬಂದೋರು ನನ್ ಜೊತೆ ಇರ್ತಾರೆ ಅಂತ ಅದ್ ನಾನು ಅನ್ಕೊಂಡೆ ಅಂತ ನನಗ್ ನಾನೇ ಅನ್ಕೊಂಡಿದ್ದು ಕೂಡ ತುಂಬಾ ಸತಿ ಇದೆ ಇಲ್ಲಿ ನಿಲ್ಲಿಸ್ತೀನಿ ವಿಡಿಯೋ ನನಗೆ ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ ಬಟ್ ಎಲ್ಲರ ಹತ್ರನೂ ನಾನು ಕ್ಷಮೆ ಕೇಳೋದಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು ಆದರೆ ನನ್ನ ಕ್ಷಮಿಸಿ ನನ್ನ ಏಟ್ ಮಾಡಬೇಡಿ ಯಾರು ನನ್ನ ದ್ವೇಷ ಮಾಡಬೇಡಿ ಪ್ಲೀಸ್